ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾ ಸತೀಶ್ ಹೊಸಹಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೇ ಕೆಲಸವನ್ನು ಆರಂಭಿಸಿದ್ದು ಯಾವುದೋ ರಾಜಕೀಯ ಪಕ್ಷಗಳಲ್ಲ, ಬದಲಾಗಿ ನಮ್ಮ ಮಾಧ್ಯಮಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಚುನಾವಣೆಯಲ್ಲಿ ಸುರೇಶ್ ಅವ್ರನ್ನ, ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸ್ಬೇಕು ಅಂತ ಎರಡು ಸಾವಿರದ ಇಪ್ಪತ್ತ ಮೂರು ಎಪ್ಪತ್ತೆರಡು ಇಪ್ಪತ್ತ್ಮೂರರಿಂದನೇ ನಮ್ಮ ಮಾಧ್ಯಮದ ಸೇಲ್ಸ್ ರೆಪ್ರೆಸೆಂಟೇಟಿವ್ ಏನಿದ್ದಾರೆ, ನಮ್ಮ ಆ್ಯಂಕರ್ಗಳು ಆ್ಯಂಕರ್ಗಳು ಅವರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲೇ ತಮ್ಮ ಕೆಲಸವನ್ನು ಆರಂಭಿಸಿದರು. ಅದರ ಪ್ರತಿಫಲ ಅನ್ನುವಂತೆ ಅವತ್ತು ಅವರು ಇಡೀ ಮಾಧ್ಯಮ ಕ್ಯಾಮ್ರಾಗಳು ಹುಡುಕ್ತಾ ಇದ್ವು, ಯಾರಲ್ಲಿ ಆ ವ್ಯಕ್ತಿಯನ್ನು ತಗೊಂಡು ನಿಲ್ಲಿಸ್ಬಿಟ್ರೆ ಗೆಲ್ತಾರೆ, ಯಾರು ಕರ್ಕೊಂಡೋಗಿ ನಿಲ್ಲಿಸಿದ್ರೆ ಡಿ ಕೆ ಸುರೇಶ್ ಅವರು ರಾಜಕಾರಣವನ್ನು ಮುಗಿಸ್ಬೋದು ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ರು. ಅದೇ ಸಂದರ್ಭಕ್ಕೆ ಸಿಕ್ಕಿದವರು ಅಂದ್ರೆ ಅದು doctor C S Manjunath. Doctor C S Manjunath ಇದ್ದಾರಲ್ಲ, ಆ ಡಾಕ್ಟರ್ ಸಿ ಎಸ್ ಮಂಜುನಾಥ್ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸಿ ಸುರೇಶ್ ಸೋಲಿಸುವಲ್ಲಿ ಕೆಲವೊಂದು ಮಾಧ್ಯಮಗಳ ಮಾಧ್ಯಮ ಆ್ಯಂಕರ್ಗಳು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಇದು ನಿಜವಾಗ್ಲೂ ಭಾರತೀಯ ಜನತಾ ಪಕ್ಷ ಆಗಲಿ ಜೆ ಡಿ ಎಸ್ ಆಗಲಿ ಯಶಸ್ವಿಯಾಗಿದ್ದಲ್ಲ, ಬದಲಾಗಿ ಮಾಧ್ಯಮದ ಆ್ಯಂಕರ್ಗಳು ಯಶಸ್ವಿಯಾಗಿದ್ದು. ಒಬ್ಬ ಉತ್ತಮ ಕೆಲಸಗಾರರನ್ನ ಉತ್ತಮ ಕೆಲಸಗಾರರನ್ನ ಸೋಲಿಸ್ಲಿಕ್ಕೆ ಉತ್ತೇಜನ ನೀಡಿದ್ದವು ಅಂದ್ರೆ ನಮ್ಮ ಮೀಡಿಯಾಗಳು. ಜೊತೆಗೆ ಇನ್ನೊಂದು ನೋಡಿ, ಆ ಯಾರೋ ಮಾಡಿದ ಕೆಲಸವನ್ನ ಇನ್ಯಾರ್ದೋ ತಲೆ ಕಟ್ಟಿದ್ರು. ಅಂದ್ರೆ ಹೂವನ್ನ ಎತ್ತವರೇ ಬೇರೆ, ಆದ್ರೆ ಯಾರೋ ಒಬ್ಬ ಬಂದು ನನ್ ನಾನೇ ಅದ್ರ ಅಪ್ಪ ಅಂತ ಹೇಳ್ಕೊಂಡಂತೆ ಹಾಗಾಯ್ತು ಡಾಕ್ಟರ್ ಮಂಜುನಾಥ್ ಕತೆ. ಜಯದೇವ್ ಹಾಸ್ಪಿಟ್ಲ್ ಅಭಿವೃದ್ಧಿಯಲ್ಲಿ ಇದ್ದದ್ದೇ ಬೇರೆ ಡಾಕ್ಟರ್ ಹೆಸರಾದ್ರೆ ಅದನ್ನ ತಂದು ಕಟ್ಟಿದ್ದು ಡಾಕ್ಟರ್ ಸಿ ಎಸ್ ಮಂಜುನಾಥ್ ಅವರ ತಲೆಗೆ. ಸೊ ಅತ್ಯುತ್ತಮ ಇಡೀ ಸಮಾಜದಲ್ಲೇ ಡಾಕ್ಟರ್ ಮಂಜುನಾಥ್ ಅಂತ ಮತ್ತೊಬ್ಬ ಡಾಕ್ಟರ್ ಇಲ್ಲ. ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಬಿಡ್ತಾರೆ, ಒಂದು ರೂಪಾಯಿ ತಗೊಳಲ್ಲ, ಐದು ರೂಪಾಯಿ ಇದ್ರೂ ಟ್ರೀಟ್ಮೆಂಟ್ ಕೊಡ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಫ್ರೀಯಾಗಿ ಕೊಡ್ತಾರೆ. ಇದು ನಮ್ಮ ಮಾಧ್ಯಮಗಳು ಹೇಳಿದಂಥ ಮಹಾನ್ ವಿಚಾರ, ಮಹಾನ್ ಸತ್ಯ ಇದು, ಆಯ್ತಾ? ಆದರೆ ಅದೇ ಮಂಡ್ಯದಲ್ಲಿ ಐದು ರೂಪಾಯಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಐದು ರೂಪಾಯಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಶಂಕರೇಗೌಡರ ಬಗ್ಗೆಯೇ ಈ ರೀತಿ ಹೇಳಲಿಲ್ಲ. ಶಂಕರೇಗೌಡರು ಚುನಾವಣೆಗೆ ನಿಲ್ದ ನಿಂತಾಗ ನಮ್ಮ ಮಾಧ್ಯಮಗಳು ಅವ್ರನ್ನ ಈ ರೀತಿ ಬೆಂಬಲಿಸ್ತಿಲ್ಲ. ಸ್ವಂತ ಇದರಲ್ಲಿ ಐದು ರೂಪಾಯಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಒಬ್ಬ ಡಾಕ್ಟರ್ ಬಗ್ಗೆ ಅವರು ಚುನಾವಣೆಗೆ ನಿಂತಾಗ ನಮ್ಮ ಮಾಧ್ಯಮಗಳಿಗೆ ಇದಿರ ಗೊತ್ತಿರಲೇ ಇಲ್ಲ. ಆದರೆ ಮಂಜುನಾಥ್ ಚುನಾವಣೆಗೆ ನಿಂತಾಗ ಅಯ್ಯೋ ಮಂಜುನಾಥ್ ನಿಂತ್ಕೊಂಡ್ರೆ ಇಡೀ ರಾಮನಗರದಲ್ಲಿ ಆರೋಗ್ಯದ ಹೊಳೆ ಹರಿಯುತ್ತೆ, ಇಡೀ ಸಮಾಜವನ್ನು ಸ್ವಾಸ್ಥ್ಯ ಸಮಾಜವಾಗಿ ನಿರ್ಮಾಣ ಮಾಡ್ತಾರೆ ಅಂತೆಲ್ಲ ಹೇಳಿ ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು, ಬಿಲ್ಡಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದರೆ ಡಾಕ್ಟರ್ ಮಂಜುನಾಥ್ ಗೆದ್ದ ನಂತರ ದಿಶಾ ಸಭೆಯಲ್ಲಿ ಆರೋಗ್ಯವನ್ನು ಬಿಟ್ಟರೆ ಮತ್ತೊಂದು ಮಾತನಾಡ್ತಾ ಇಲ್ಲ, ಬೇರೆದ್ರ ಬಗ್ಗೆ ಗೊತ್ತೂ ಇಲ್ಲ ಅನ್ನೋ ರೀತಿ, ಅದಕ್ಕೂ ನನಗೆ ಸಂಬಂಧ ಇಲ್ಲ ಅನ್ನೋ ಹಾಗೆ ದಿಶಾ ಸಭೆಯನ್ನು ಮುಗಿಸ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಇತ್ತು. ಬಿಡಿ, ಇದು ರಾಜಕಾರಣಿಗಳು ಸಾಮಾನ್ಯವಾಗಿ ಮಾಡುವಂಥ ಆರೋಪ. ಆದರೆ ಈಗ ಮತ್ತೊಂದು ಆರೋಪ ಸೇರ್ಪಡೆಗೊಂಡಿದೆ, ಮತ್ತೊಂದು ಮುತ್ತಿನ ಹಾರ ಅವ್ರ ಕೊರಳಿಗೆ ಬೀಳ್ತಾ ಇದೆ. ಏನಪ್ಪಾ ಅದು ಅಂತಂದ್ರೆ, ಏನೀಗ ಇವರು ಸಾಧನೆ ಅಂದ್ರೆ, ಬಿಡದಿ ಬಳಿ ಮತ್ ಇವರು ಲ್ಯಾಂಡ್ ಅಕ್ವೈರ್ ಮಾಡಿದ್ದಾರೆ, ಅಕ್ರಮವಾಗಿ ಭೂ ಕಬಳಿಕೆಯನ್ನ ಮಾಡಿರ್ತಕ್ಕಂಥ ಆರೋಪ ಡಾಕ್ಟರ್ ಮಂಜುನಾಥ್ ಮೇಲೆ ಕೇಳಿ ಬರ್ತಾ ಇದೆ. ಡಾಕ್ಟರ್ ಮಂಜುನಾಥ್ ಅವರು ಅಕ್ರಮವಾಗಿ ಬಿಡದಿ ಹತ್ರ ಭೂ ಕಬಳಿಕೆಯನ್ನ ಮಾಡಿದ್ದಾರೆ ಅಂತಂದ್ರೆ ಈಗ ತನ್ನ ಬಾವ ಬಿಡದಿ ಹತ್ರ ಹದಿನಾಲ್ಕು ಎಕರೆಯನ್ನ ಕಬಳಿಸಿದ ಮೇಲೆ ನಾನು ಯಾಕೆ ಸುಮ್ಮನಿರ್ಬೇಕು, ನಾನೇನು ನಮ್ಮ ಬಾವಂಕಿಂತ ಕಡಿಮೆನಾ, ಅವರು ಎಂ ಪಿ ನಾನು ಎಂ ಪಿ, ನಾನು ಯಾಕೆ ಸುಮ್ಮನಿರ್ಬೇಕು ಅಂತೇಳಿ ಡಾಕ್ಟರ್ ಮಂಜುನಾಥ್ ಕೂಡ ಆ ಒಂದು ಇದರಲ್ಲಿ ಏನು ಬಿಡದಿ ಹತ್ರ ಭೂ ಕಬಳಿಕೆಯನ್ನ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬಟ್ I don't know ಅದೆಷ್ಟು ಸತ್ಯನೋ ಅಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕೆಂದ್ರೆ ಇದು ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಿರ್ತಕ್ಕಂಥ ವಿಚಾರ. ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿರ್ತಕ್ಕಂಥ ಮಂಜುನಾಥ್ ಅವರು, ನಾನು ಯಾವುದೇ ಬ್ಲೂ ಭೂ ಕಬಳಿಕೆಯನ್ನ ಮಾಡಿಲ್ಲ, ನಾನು ಯಾವುದೇ ಭೂ ಕಬಳಿಕೆಯನ್ನ ಮಾಡಿಲ್ಲ, ಇದು ಕೇವಲ ರಾಜಕೀಯ ಕಿತಾಪತಿ, ರಾಜಕೀಯ ಊಹಾಪೋಹಗಳು ಅಂತ ಹೇಳ್ತಿದ್ದಾರೆ. ಅಂದ್ರೆ ನೋಡಿ, ಇದು ನಿನ್ನೆ ಮೊನ್ನೆದಲ್ಲ ಆರೋಪ ಅವ್ರ ಮೇಲೆ ಇರ್ತಕ್ಕಂಥದ್ದು. ಅವರು ಯಾವಾಗ ಜಯದೇವ್ ಹಾಸ್ಪಿಟ್ಲ್ ಕೆಲಸ ಮಾಡ್ತಿದ್ರು ಅವತ್ತಿನಿಂದ ಕೂಡ ಅವ್ರ ಮೇಲೆ ಆರೋಪ ಇದೆ, ಜಯದೇವ್ ಹಾಸ್ಪಿಟ್ಲಲ್ಲಿ ಅತಿ ಹೆಚ್ಚು ಅಕ್ರಮ ನಡೆದಿದ್ದು ಡಾಕ್ಟರ್ ಮಂಜುನಾಥ್ ಅವರ ಸಮಯದಲ್ಲಿ ಅಂತ. ಅದನ್ನ ನಮ್ಮ ಮಾಧ್ಯಮಗಳು ಅಷ್ಟು ಜೋರಾಗಿ ಸೌಂಡ್ ಮಾಡಲೇ ಇಲ್ಲ, ಅಷ್ಟು ಜೋರಾಗಿ ಸೌಂಡ್ ಮಾಡಲೇ ಇಲ್ಲ, ನಮ್ಮ ಸೋಷಿಯಲ್ ಮೀಡಿಯಾಗಳು ಅಷ್ಟು ಜೋರಾಗಿ ಸೌಂಡ್ ಮಾಡಲಿಲ್ಲ. ಆದರೆ ಅವ್ರು ಮಾಡಿದ ಅಕ್ರಮವನ್ನು ಪಕ್ಕಕ್ಕಿಟ್ಟು, ಅಯ್ಯೋ ಅವರು ಅತ್ಯುತ್ತಮ ವೈದ್ಯ, ಹಾರ್ಟ್ ಸ್ಪೆಷಲಿಸ್ಟು, ತಲೆಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಮುನಿರತ್ನಗೆ ಹೋಗಿ, ಅವರು ಹಾರ್ಟ್ ಸ್ಪೆಷಲಿಸ್ಟು, ಆದರೆ ಅವ್ರು ಕೊಡ್ತಕ್ಕಂಥ ಟ್ರೀಟ್ಮೆಂಟ್ ಯಾವುದು ತಲೆಗೆ, ಅಷ್ಟೊಂದು ಅತ್ಯುತ್ತಮ ವೈದ್ಯ, ಯಾರಿಗೆ ತಲೆಗೆ ಏಟಾದ್ರೂ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ, ಹಾರ್ಟಿಗಾದ್ರೂ ಹಾರ್ಟಿಗೆ ನೋವಾದ್ರೂ ಅವರೇ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ನಮ್ಮ ಮಾಧ್ಯಮಗಳು ಅವ್ರನ್ನ ಬಿಂಬಿಸಿದ್ವು. ಸೊ ಅದರ ಪರಿಣಾಮ ಅಲ್ಲಿ ಸುರೇಶ್ ಅವ್ರು ಸೋತ್ರು. ನಾನು ಈ ಭೂ ಕಬಳಿಕೆ ವಿಚಾರವನ್ನು ಯಾಕೆ ಇಲ್ಲಿ ಹೇಳ್ತಾ ಇದ್ದೇನೆ ಅಂತ ಅಂದ್ರೆ, ಇತ್ತೀಚೆಗೆ ಆ ವಿಷಯ ಸದ್ದು ಮಾಡ್ತಾ ಇದೆ, ವಿರೋಧ ಪಕ್ಷಗಳು ಅದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ವಿಚಾರವನ್ನ ಮುಂದಿಟ್ಟೆ ಅಷ್ಟೇ ಇಲ್ಲಿ. ಸೊ ಡಾಕ್ಟರ್ ಮಂಜುನಾಥ್ ಅವರು ಭೂ ಕಬಳಿಕೆ ಮಾಡಿದ್ದಾರೋ ಇಲ್ವೋ ಅನ್ನೋ ವಿಚಾರ ಇಲ್ಲಿ ಚರ್ಚೆಗಿಂತ ಹೆಚ್ಚಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆಲ್ಲಿಸ್ಲಿಕ್ಕೆ ಏನೆಲ್ಲ ತಂತ್ರಗಳನ್ನ ಮಾಡಿದ್ರು ಅನ್ನೋದು ಮುಖ್ಯ. ಜೊತೆಗೆ ಬಿಡದಿ ಬಳಿ ಭೂ ಕಬಳಿಕೆಯನ್ನಂತೂ ಡಾಕ್ಟರ್ ಮಂಜುನಾಥ್ ಮಾಡಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ವಿರೋಧ ಪಕ್ಷಗಳು ಆ ಒಂದು ವಿಚಾರವನ್ನು ಇಟ್ಕೊಂಡು ಚರ್ಚೆ ಮಾಡ್ತಿದ್ದಾವೆ. ಅಲ್ಲಿ ಬಿಡದಿ ಬಿಡದಿ ಸುತ್ತಮುತ್ತ ಏನಿದೆ ಅಲ್ಲೆಲ್ಲ ಮಾತುಕತೆಗಳು ಕೇಳಿ ಬರ್ತಾ ಇದ್ದಾವೆ. ಒಟ್ಟಾರೆಯಾಗಿ ಬಿಡದಿ ಹತ್ರ ಮಂಜುನಾಥ್ ಅವರು ಭೂ ಕಬಳಿಕೆ ಮಾಡಿದ್ದಾರೆ. ಇನ್ನಷ್ಟು ಸತ್ಯಗಳು ಸದ್ಯದಲ್ಲೇ ಹೊರಬರುತ್ತೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಕೂಡ ಸದ್ಯದಲ್ಲೇ ಬಿಡುಗಡೆಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಬಟ್ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಲೇಬೇಕು, ಅನಿವಾರ್ಯ. ಒಂದು ವೇಳೆ ಡಾಕ್ಟರ್ ಭೂ ಕಬಳಿಕೆಯನ್ನ ಮಾಡಿದ್ರೆ ಭೂ ಕಬಳಿಕೆಯನ್ನು ಮಾಡಿದರೆ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಅನುಭವಿಸ್ಬೇಕಾಗುತ್ತೆ. ಯಾಕೆಂದರೆ ರಾಮನಗರದ ಜನ ಡಿ ಕೆ ಅಂಡ್ ಬ್ರದರ್ ಸರಿ ಇಲ್ಲ ಅಂತೇಳಿ ಮಂಜುನಾಥ್ ಒಬ್ಬ ಕ್ಲೀನ್ ಹ್ಯಾಂಡ್, ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ, ಜೊತೆಗೆ ಇಡೀ ರಾಮನಗರಕ್ಕೆ ಉಚಿತವಾಗಿ ಆರೋಗ್ಯ ಸೇವೆಯನ್ನು ಕೊಟ್ಟುಕೊಡ್ತಾರೆ, ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಟುಕೊಡ್ತಾರೆ, ಎಲ್ಲ ಕಡೆ ಜಯದೇವ ಆಸ್ಪತ್ರೆಯನ್ನು ಆರಂಭಿಸ್ತಾರೆ, ಜಯದೇವದಂಥ ಮಾದರಿ ಆಸ್ಪತ್ರೆಗಳನ್ನು ಎಲ್ಲ ಕಡೆ ಇಡೀ ರಾಮನಗರ ಜಿಲ್ಲೆಯಲ್ಲಿ ಆರಂಭಿಸ್ತಾರೆ ಅಂತ ಕಥೆಯನ್ನ ಕಟ್ಟಿ ಗೆದ್ದು ಬಂದಿರತಕ್ಕಂಥ ಕ್ಲೀನ್ ಹ್ಯಾಂಡ್ ಮಿಸ್ಟರ್ ಮಂಜುನಾಥ್ ಅವರು ಅದನ್ನು ಸಮರ್ಥಿಸ ಸಾಧ್ಯ ಇಲ್ಲ. ಒಂದು ವೇಳೆ ಏನಾದರೂ ವಿರೋಧ ಪಕ್ಷಗಳು ಮಾಡ್ತಿರ್ತಕ್ಕಂಥ ಆರೋಪ ಸತ್ಯನೇ ಆದರೆ ಮಂಜುನಾಥ್ ಅವರು ತಮ್ಮ ರಾಜೀನಾಮೆಯನ್ನು ಕೊಟ್ಟು ಶರಣಾಗಬೇಕಾಗತ್ತೆ ಖಂಡಿತ. ಇದು ಅವರು ಒಂದು ವೇಳೆ ಒಂದು ಭೂ ಕಬಳಿಕೆ ಇದರಲ್ಲಿ ಇದ್ದಿದ್ದೇ ಆದರೆ ಖಂಡಿತವಾಗಲೂ ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಕಾರಣ ಏನಂದರೆ ಅಲ್ಲಿಯ ಜನ ಅವರನ್ನು ನಂಬಿ ಮತವನ್ನು ಕೊಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ. ಏಕೆಂದರೆ ದೇವೇಗೌಡರ ಮನೆಗೇನು ಹೊಸ್ತಲ್ವಲ್ಲ, ದೇವೇಗೌಡರ ಮನೇಲಿ ಭೂ ಕಬಳಿಕೆ ಮಾಡೋದು ಅಷ್ಟೊಂದು ಇದು ವಿಚಾರವಲ್ಲ, ಅಷ್ಟೊಂದು ಏನು ಕಬಳಿಕೆ ಮಾಡೋದೇ ಇಲ್ಲ ಇವರು ಅನ್ನಂಗಿಲ್ಲ. ದೇವೇಗೌಡರ ಮನೇಲಿದ್ದ ಮೇಲೆ ಅದೆಲ್ಲವೂ ಸಹಜ. ಬಟ್ I don't know ಇವ್ರು ಮಾಡಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಬಟ್ ಆರೋಪ ಅಂತೂ ಕೇಳಿ ಬರ್ತಾ ಇದೆ ಅವ್ರ ಮೇಲೆ, ಆರೋಪ ಅಂತೂ ಕೇಳಿ ಬರ್ತಾ ಇದೆ. ಬಟ್ ನಿಜವಾಗಲೂ ಡಾಕ್ಟ್ರು ಅಲ್ಲಿ ಭೂ ಕಬಳಿಕೆಯನ್ನು ಮಾಡಿದ್ದಾರೋ ಇಲ್ವೋ ಇನ್ನಷ್ಟೇ ಸಾಬೀತಾಗಬೇಕಾಗಿದೆ. ಆದರೆ ದೇವೇಗೌಡರ ಮನೆಯವರು ಅಂದಾಗ ಅಯ್ಯೋ ಬಿಡಪ್ಪ ಮಾಡಿರ್ತಾರೆ ಅಂತಲೇ ಅನ್ಬೇಕಾಗುತ್ತೆ. ಯಾಕೆಂದ್ರೆ ಈಗ ಕುಮಾರಸ್ವಾಮಿ ಬಿಡದಿ ಬಡಿನೇ ಅಕ್ರಮ ಮಾಡಿರ್ತಕ್ಕಂಥ ಒಂದು ಇನ್ನೂರು ಇನ್ನೂರೈವತ್ತು ಎಕರೆಯಷ್ಟು ಜಮೀನು ಅಕ್ವೈರ್ ಮಾಡಿದ್ದಾರೆ. ಅದರಲ್ಲಿ ಈಗ ಹದಿನಾಲ್ಕು ಎಕರೆದನ್ನ ಮೊನ್ನೆ ಕೋರ್ಟ್ ಹೇಳಿದೆ, ಸರಿಯಾಗಿ ಹದಿನಾಲ್ಕು ಏನಿದೆ ಹದಿನಾಲ್ಕು ಎಕರೆ ಸರಿಯಾಗಿ ನೀವು ಸರ್ವೆ ಮಾಡಿ ಎಲ್ಲ ರಿಪೋರ್ಟ್ ತಂದು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ನೀವು ಸಬ್ಮಿಟ್ ಮಾಡಬೇಕು ಅಂತೇಳಿ ರೆವಿನ್ಯೂ ಅಧಿಕಾರಿಗಳಿಗೆ ಕೋರ್ಟ್ ಸಹ ಕೋರ್ಟ್ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಹಾಗಾಗಿ ಅವರ ಮನೆಯ ಮತ್ತೊಂದು ಕುಡಿ, ಅವರ ಮನೆಯಿಂದಲೇ ಬಂದಿರತಕ್ಕಂಥ ಮತ್ತೊಬ್ಬ ವ್ಯಕ್ತಿ ಆ ರೀತಿ ಮಾಡಲ್ಲ ಅನ್ನೋದ್ರಲ್ಲಿ ಏನೋ ಅನುಮಾನ ಇಲ್ಲ. ಯಾಕೆ ನಮ್ಮಲ್ಲಿ ಕೆಲವು ಹೇಳ್ತಾರೆ ಹಿರಿಯಣ್ಣನ ಸಾಲು ಮನೆ ಮಕ್ಕಳಿಗೆಲ್ಲ ಅಂತ ಒಂದು ಗಾದೆ ಇದೆ. ಹಾಗೆ ಒಬ್ಬರೇ ಯಾರು ಮನೆಯಲ್ಲಿದ್ದ ದೊಡ್ಡವರು ಆ ಕೆಲಸವನ್ನು ಮಾಡಿದ್ರೆ ಉಳಿದವ್ರು ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾಕೆಂದ್ರೆ ಅದು ಸಾಮಾನ್ಯವಾಗಿ ಬಂದಿರುತ್ತೆ. ಸೊ ಅದೇ ರೀತಿ ಏನಾದರೂ ಡಾಕ್ಟರ್ ಮಂಜುನಾಥ್ ಅವರು ಮಾಡಿದ್ರಾ ಗೊತ್ತಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂಥ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.